Honnavar ತಾಲೂಕಿನ ಅಪ್ಸರಕೊಂಡದಲ್ಲಿ ಬೃಹತ್ ಬಂಡೆ ಕುಸಿದು ಬಿದ್ದಿದ್ದು, ಕಳೆದ ವರ್ಷ ಭೂ ವಿಜ್ಞಾನಿಗಳ ಭವಿಷ್ಯ ನಿಜವಾಗಿದೆ. ಹಾಗಾದರೆ ಅಪ್ಸರಕೊಂಡ ವಿಚಾರದಲ್ಲಿ ಭೂ ವಿಜ್ಞಾನಿಗಳು ಕೊಟ್ಟ ಎಚ್ಚರಿಕೆ ಏನು ನೋಡೋಣ ಬನ್ನಿ.
ಅಪ್ಸರಕೊಂಡದಲ್ಲಿ ಕುಸಿದು ಬಿದ್ದ ಬೃಹತ್ ಬಂಡೆ, ಸ್ಥಳೀಯರಿಗೆ ಆತಂಕ. ಅಪ್ಸರೆಯರು ಮಿಂದೆದ್ದ ಬಹುಸುಂದರ ಅಪ್ಸರಕೊಂಡಕ್ಕೆ ಬಂದಿದೆ ಭೂಕಂಟಕ. ಅಪ್ಸರೆಯರು ಮಿಂದೆದ್ದ ಕೊಳವೆಂದೇ ಪ್ರಸಿದ್ಧಿ ಪಡೆದಿರುವ ನಮ್ಮ Honnavar ತಾಲೂಕಿನ ಅಪ್ಸರಕೊಂಡ ತನ್ನ ಸೌಂದರ್ಯ ಮತ್ತು ಸ್ಫಟಿಕ ಸ್ಪಷ್ಟವಾದ ನೀರಿನಿಂದ ಎಂಥವರನ್ನು ಬೆರಗುಗೊಳಿಸುತ್ತದೆ. ಅದರಲ್ಲೂ ಏಕಾಂತ ಬಯಸುವ ಪ್ರಕೃತಿ ಪ್ರಿಯರಿಗೆ ಅಪ್ಸರಕೊಂಡ ಸ್ವರ್ಗವಿದ್ದಂತೆ. ಆದ್ರೀಗ ಈ ಅಪ್ಸರಕೊಂಡಕ್ಕೆ ಭೂಕಂಟಕ ಎದುರಾಗಿದೆ. ಅಪ್ಸರಕೊಂಡದ ವಿಚಾರದಲ್ಲಿ ಭೂವಿಜ್ಞಾನಿಗಳ ಭವಿಷ್ಯ ನಿಜವಾಗ್ತಿದೆ. ಇದು ಅಪ್ಸರಕೊಂಡ ನಿವಾಸಿಗಳ ಆತಂಕಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಅಪ್ಸರಕೊಂಡದಿಂದ ಜಲಪಾತಕ್ಕೆ ತೆರಳುವ ಮಾರ್ಗದಲ್ಲಿ ಈಗ ಮತ್ತೊಂದು ಬೃಹತ್ ಬಂಡೆ ರಸ್ತೆ ಮೇಲೆ ಬಿದ್ದಿದೆ. ಹೌದು, ಅಪ್ಸರಕೊಂಡ ಫಾಲ್ಸ್ಗೆ ತೆರಳುವ ಮಾರ್ಗದಲ್ಲಿ ಬೃಹತ್ ಬಂಡೆ ಕುಸಿದು ಬಿದ್ದಿದೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೂ ಈ ಬೃಹತ್ ಬಂಡೆಯಿಂದ ದೊಡ್ಡ ಅನಾಹುತವೇ ಸಂಭವಿಸುತ್ತಿತ್ತು. ಯಾಕಂದ್ರೆ ಬಂಡೆ ಏನಾದರೂ ಕೆಳಗೆ ಜಾರಿ ಬಿದ್ದಿದ್ರೆ ಕೆಳಗಡೆ ಇದ್ದ ಮನೆ ಮತ್ತು ಕೊಟ್ಟಿಗೆ ಮೇಲೆ ಬಿದ್ದು ಅನಾಹುತ ನಡೆದು ಹೋಗ್ತಿತ್ತು. ಇನ್ನು ಮತ್ತೊಂದು ಬಂಡೆ ಕುಸಿದು ಬೀಳುವ ಹಂತದಲ್ಲಿದ್ದು ಇಲ್ಲಿನ ಸ್ಥಳೀಯರ ಭೀತಿ ಹೆಚ್ಚಾಗುವಂತೆ ಮಾಡಿದೆ. ಈ ಬಗ್ಗೆ ನುಡಿಸಿರಿಯೊಂದಿಗೆ ಮಾತನಾಡಿದ ನೋಡಲ್ ಅಧಿಕಾರಿ ಮಂಜುನಾಥ್ ನಾಯ್ಕ್, ಇನ್ನೂ ಹಲವಾರು ಬಂಡೆಗಳು ಬೀಳುವ ಸಾಧ್ಯತೆ ಇದೆ. ಆದ್ರಿದು ಅರಣ್ಯ ಇಲಾಖೆಗೆ ಸಂಬಂಧಿಸಿದ್ದರಿಂದ ಇದನ್ನ ತೆರವುಗೊಳಿಸಲು ನಮಗೆ ಅನುಮತಿ ಇಲ್ಲ. ಸದ್ಯಕ್ಕೆ ಇಲ್ಲಿರುವ ಜನರನ್ನ ಕಾಳಜಿ ಕೇಂದ್ರಕ್ಕೆ ಕಳುಹಿಸಿಕೊಡುವುದಾಗಿ ಹೇಳಿದರು.
ಈಗಾಗಲೇ ಬಿದ್ದ ಬಂಡೆಯನ್ನು ತೆರವು ಮಾಡ್ತಾ ಇದ್ದೇವೆ. ಹೀಗೆ ಹಲವಾರು ಬಂಡೆಗಳು ಬೀಳೋ ಚಾನ್ಸಸ್ ಇದೆ. ಮೇಲ್ಗಡೆ ಗುಡ್ಡದ ಭಾಗವನ್ನು ನಮ್ಮ GIS ವರದಿ ಪ್ರಕಾರ ಯಾವುದೇ ಮುಟ್ಟಲಿಕ್ಕೆ ನಮ್ಮ ಇದರಲ್ಲಿ ಪರ್ಮಿಷನ್ ಇರೋದಿಲ್ಲ. ಅಲ್ಲದೆ ಇದು ಅರಣ್ಯ ಇಲಾಖೆ ಸ್ಥಳವಾಗಿರ್ತದೆ. ನಮ್ಮ ರಸ್ತೆಗೆ ಸಂಬಂಧಪಟ್ಟಂತೆ ನಾವು ಸೈಡ್ ಪ್ರೊಟೆಕ್ಷನ್ಗೆ ತಡೆಗೋಡೆಯನ್ನು ನಿರ್ಮಿಸಲಿಕ್ಕೆ ಈಗಾಗಲೇ 600 ಮೀಟರ್ ತಡೆಗೋಡೆ ನಿರ್ಮಿಸಲಿಕ್ಕೆ ನಾವು ಪ್ರಪೋಸಲನ್ನು ಸಬ್ಮಿಟ್ ಮಾಡಿದ್ದೇವೆ, ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ದೇವೆ. ಅದರದ್ದು ಅನುಮೋದನೆ ದೊರೆತ ನಂತರ ನಾವು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೇವೆ. ಅದು ಈಗ ತುರ್ತು ಮಟ್ಟಿಗೆ ಈ ತಳಭಾಗದಲ್ಲಿರುವ ಸಾರ್ವಜನಿಕರಿಗೆ ಈ ಬಂಡೆಯಿಂದ ಅನಾಹುತ ಆಗದಿದ್ದಂಗೆ ಸ್ಥಳೀಯರನ್ನು ನಾವು ಇಲ್ಲೇ ಒಂದು ಅಪ್ಸರಕೊಂಡ ಮಠದಲ್ಲಿ ಕಾಳಜಿ ಕೇಂದ್ರವನ್ನು ಓಪನ್ ಮಾಡಿದ್ದೇವೆ. ಅಲ್ಲಿಂದ ಅಲ್ಲಿಗೆ ಶಿಫ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಈಗ ಆ ಭೂವಿಜ್ಞಾನಿಗಳಿಂದ ಅದು ಇಲ್ಲಿ ಭೂವಿಜ್ಞಾನಿಗಳಿಂದ ನಮ್ಮ ಸ್ಥಳೀಯ ಇವರಿಂದ ಸಹಾಯಕ ಕಮಿಷನರ್ ಮತ್ತು ತಹಸೀಲ್ದಾರ್ ಅವರಿಂದ ಈ ತುರ್ತು ಮಟ್ಟಿಗೆ ಅವರನ್ನು ಸ್ಥಳಾಂತರ ಮಾಡಲೇಬೇಕಾಗ್ತದೆ. ಸ್ಥಳೀಯರನ್ನು ಸ್ಥಳಾಂತರ ಮಾಡಲೇಬೇಕಾಗ್ತದೆ. ಈ ಮಳೆ ಅತಿ ಜಾಸ್ತಿ ಆದಂಗೆ ಮೇಲ್ಗಡೆಯಿಂದ ಮತ್ತೆ ಬಂಡೆ ಬೀಳೋ ಚಾನ್ಸಸ್ ಇರ್ತದೆ, ಆ ಸ್ಥಳಾಂತರ ಮಾಡಲೇಬೇಕಾಗ್ತದೆ.
ಮತ್ತೊಂದೆಡೆ ಸ್ಥಳೀಯರೊಬ್ಬರು ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರತಿ ಬಾರಿ ಅನಾಹುತವಾದಾಗಲೂ ಅಧಿಕಾರಿಗಳು ಬರ್ತಾರೆ, ಭರವಸೆ ಕೊಡ್ತಾರೆ, ಯಾರೂ ಕೂಡ ಸಮಸ್ಯೆಯನ್ನ ಬಗೆಹರಿಸುವಂತಹ ಪ್ರಯತ್ನ ಮಾಡುತ್ತಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ನಮ್ಮದು ಇಲ್ಲಿ ಪ್ರತಿ ವರ್ಷ ಇದೇ ರೀತಿ ಮಳೆಗಾಲದಲ್ಲಿ ಕಲ್ಲು ಬಂಡೆಗಳು ಅದು ಇದು ಬರ್ತಾ ಇರ್ತದೆ. ಈ ವರ್ಷ ಇವತ್ತು ಬೆಳಿಗ್ಗೆ 5 ಗಂಟೆಗೆ ಈ ಕಲ್ಲು ಬಂಡೆ ಬಂದು ಬಿದ್ದಿದೆ. ಅದು ಬಿದ್ದು ಸೌಂಡಿಗೆ ನಾವು ಮೇಲೆ ಬಂದು ನೋಡುವಾಗ ರೋಡಲ್ಲಿ ಬಿದ್ಕೊಂಡು ಉಂಟು. ಅದೇ ಕೆಳಗಡೆ ಹೋಗಿ ಬಿದ್ದರೆ ಇಲ್ಲೇ ಪಕ್ಕದಲ್ಲಿ ಒಂದು ಕೊಟ್ಟಿಗೆ ಉಂಟು, ಮತ್ತು ಕೆಳಗೆ ಬಾವಿ ಉಂಟು, ಮತ್ತು ಮನೆ ಉಂಟು, ಎಲ್ಲ ಭಾರಿ ಅನಾಹುತ ಆಗ್ತದೆ. ಹಾಗೆ ನಿನ್ನೆ ಸಹ ಒಂದು ಮರ ಬಿದ್ದು ಲೈನು ಕರೆಂಟ್ ಇಲ್ಲಾಗಿ ಲೈನೆಲ್ಲ ಕ್ಲಿಯರ್ ಮಾಡಿ ಬಿಟ್ಕೊಟ್ಟಿದ್ದೀವಿ. ಆದರೆ ನಿನ್ನೆಯಿಂದ ಕರೆಂಟ್ ಇಲ್ಲ. ಈಗ ಪ್ರತಿಯೊಂದು ರೀತಿ ಸಮಸ್ಯೆ ಆಗ್ತಾ ಇರ್ತದೆ. ಇಲ್ಲಿ ಕೆಳಗೆ ಮನೆಗಳ ರಾಶಿ ಇದ್ದಾವೆ. ಇದೇ ರೀತಿ ಕಲ್ಗುಡೆ ಇದೆಲ್ಲ ಬರ್ತಾ ಇದ್ದರೆ ನಾವು ಬದುಕುವುದು ಭಾರಿ ಕಷ್ಟ ಆಯ್ತದೆ. ಅದೇ ರೀತಿ ಕಳೆದ ವರ್ಷ ಹೀಗೆ ಅನಾಹುತ ಆದವಾಗ ಇಲ್ಲಿ ಇದಿಷ್ಟು ಕುಸಿದು ಬಿದ್ದಿದೆ, ಅಲ್ಲಿ ಮುಂದೆ ಬಿದ್ದಿದೆ, ಮತ್ತು ಇಲ್ಲಿ ಈ ಕಡೆಯೂ ಬಿದ್ದಿದೆ. ಅದೆಲ್ಲ ಬಂದಾವಾಗ ಹಿಂದೆ ಇವರು ನಮ್ಮ ಸುನಿಲ್ ನಾಯ್ಕರು MLA ಇದ್ದರು, ಅವ್ರು ಬಂದು ನೋಡೋಗಿದ್ದಾರೆ. ಅದಲ್ಲದೆ ನಮ್ಮ ಜನಾರ್ದನ್ ಇವರು ಪೂಜಾರಿ ಅವರು ಬಂದಿದ್ದರು. ಅವರು ಬಂದು ಎಲ್ಲ ಪರಿಶೀಲನೆ ಮಾಡಿ ಇದು ಬೇಸಿಗೆಯಲ್ಲಿ ಏನಾದ್ರು ವ್ಯವಸ್ಥೆ ಮಾಡುವ ಅಂತ ಹೇಳಿ ಹೋಗಿದ್ರು. ಅವರು ಹೇಳಿ ಹೋಗಿದ್ದಾರೆ ಬಿಟ್ಟರೆ ಇನ್ನೂ ತನಕ ಯಾವುದೇ ವ್ಯವಸ್ಥೆ ಇನ್ನೂ ಆಗಲಿಲ್ಲ ನಮಗೆ. ಇದೇ ರೀತಿ ಆಗ್ತಿದ್ರೆ ನಾವು ಬದುಕಬೇಕೋ ಅಥವಾ ಬೇಡ ಅಂತ ಹೇಳೋದು ಸರ್ಕಾರದ ಗಮನಕ್ಕೆ ಇನ್ನೂ ಬರಲಿಲ್ಲ.
ಅಪ್ಸರಕೊಂಡದ ವಿಚಾರದಲ್ಲಿ ನಿಜವಾಗ್ತಿದೆ ಭೂವಿಜ್ಞಾನಿಗಳ ಭವಿಷ್ಯ. ಹೌದು, ಕಳೆದ ವರ್ಷ ಅಪ್ಸರಕೊಂಡಕ್ಕೆ ಹೋಗುವ ಮಾರ್ಗದಲ್ಲಿ ಭಾರೀ ಭೂಕುಸಿತವಾಗಿತ್ತು. ಈ ವೇಳೆ ಅಪ್ಸರಕೊಂಡಕ್ಕೆ ಆಗಮಿಸಿದ್ದ ಭೂವಿಜ್ಞಾನಿಗಳ ತಂಡ ಇಲ್ಲಿನ ಭೂಗುಣದ ಬಗ್ಗೆ ವಿಶೇಷವಾದ ಅಧ್ಯಯನ ಮಾಡಿತ್ತು. ಆವತ್ತು ಭೂವಿಜ್ಞಾನಿಗಳು ನೀಡಿದ ವರದಿಯಲ್ಲಿ ಇಲ್ಲಿನ ಪ್ರದೇಶ ಅಪಾಯಕಾರಿಯಾಗಿದೆ, ಇಲ್ಲಿರುವ 15ರಿಂದ 16 ಮನೆಗಳನ್ನ ಸ್ಥಳಾಂತರಿಸಿ ಪರ್ಯಾಯ ವ್ಯವಸ್ಥೆ ಮಾಡಲೇಬೇಕು ಎಂದು ಹೇಳಿತ್ತು. ಕೆಲವರು ಬೇರೆ ಕಡೆ ಮನೆ ಮಾಡಿದ್ರೆ ಬಹುತೇಕ ಮನೆಗಳು ಹಾಗೆ ಇದ್ದು ಪರ್ಯಾಯ ವ್ಯವಸ್ಥೆಯ ಮರೀಚಿಕೆಯಾಗಿ ಉಳಿದಿದೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಮಣ್ಣಿನ ಗುಣ ವಿಭಿನ್ನವಾಗಿದೆ. ಇಲ್ಲಿ ರೇತಿ, ಕೆಂಪು ಮಣ್ಣು, ಶೇಡಿ ಮಣ್ಣು, ಹರಳು ಕಲ್ಲಿದ್ದು ಮೇಲ್ಗಡೆ ಕಲ್ಲುಗಳಿರುತ್ತವೆ. ಹೀಗಾಗಿ ಬ್ರಿಟಿಷರು ಇಲ್ಲಿ ಕೊಂಕಣ ರೈಲ್ವೆ ಸಹವಾಸಕ್ಕೆ ಕೈ ಹಾಕದೆ ಸುಮ್ಮನಾಗಿದ್ರು. ಬಳಿಕ ಭಾರತ ಸರ್ಕಾರ ಕೊಂಕಣ ರೈಲ್ವೆ ಯೋಜನೆ ತಂದ್ರು ಮಣ್ಣಿನ ಕುಸಿತದಿಂದ ಪಟ್ಟ ಪಾಡು ಅಷ್ಟಿಷ್ಟಲ್ಲ.
ಹೀಗಾಗಿ ಅಪ್ಸರಕೊಂಡದಲ್ಲಿ ಭೂಕಂಟಕದ ಸಮಸ್ಯೆಯಿಂದ ಸ್ಥಳೀಯರನ್ನ ಬಚಾವು ಮಾಡಬೇಕು ಅಂದ್ರೆ ಬೇರೆಡೆ ಸ್ಥಳಾಂತರಿಸದೆ ಬೇರೆ ದಾರಿಯಿಲ್ಲ. ಕ್ಯಾಮರಾಮನ್ ದರ್ಶನ್ ಜೊತೆಗೆ ವೀರೇಶ್, Nudisiri news, Honnavar.